ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಖುಷಿಯ ವಿಚಾರ ಹಂಚ್ಕೊತಾ ಇದ್ದೀವಿ. ಪ್ರತಿ ಸಲನೂ ಎಕ್ಸ್ಪೆಷಲಿ ಈ ವಿಡಿಯೋ ಮಾಡ್ಬೇಕಾದ್ರೆ ನಾನು ಹೇಳಿದ್ದೀನಿ, ಪ್ರತಿ ಸಲನೂ ಒಂಥರ ಮಿರಾಕಲ್ ಆಗಿದೆ, ಅದ್ರ ಜೊತೆಗೆ ಒಂಥರ ಖುಷಿ ಅನಿಸುತ್ತೆ, ಅದ್ಭುತ ಅಂತಲೂ ಅನಿಸುತ್ತೆ. ಯಾಕೆ ಅಂತಂದರೆ ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾವುದೇ ನಿರೀಕ್ಷೆನೇ ಇಟ್ಕೊಂಡಲೆ ತುಂಬಾ ಚೆನ್ನಾಗಿ ಓಡಿದೆ ಈ ವಿಡಿಯೋ. ಹಂಗಾಗಿನೇ ಮತ್ತೆ ನಾವು ವಿಡಿಯೋ ಇದೀಗ ನಿಮ್ಮ ಈ ಸ ಖುಷಿಯ ವಿಚಾರನ ಹಂಚ್ಕೋಬೇಕು ಅಂತ ಈ ವಿಡಿಯೋ ಮಾಡ್ತಾ ಇರೋದು ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ಮೊನ್ನೆ ನಾನು ನೋಡಿದಾಗ ನಿಮಗೆ ಕಾಣಿಸ್ತಾ ಇದೆಯಾ? ಒಂದೇ ನಿಮಿಷ, ಇಲ್ಲಿ ನೋಡಿ, ಕಾಣಿಸ್ ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ,
ಇನ್ನೊಂದು ಸ್ವಲ್ಪ.
ಇಲ್ಲಿ ನೋಡಿ, ಇದು ಟೆನ್ ಲ್ಯಾಕ್ಸ್ ವ್ಯೂ ಆಗಿದೆ. ಇಲ್ಲಿ ನೋಡಿ, ಟೆನ್ ಲ್ಯಾಕ್ಸ್ views ಆಗಿದೆ. ಇದೊಂಥರ ಅದ್ಭುತ ಅಂತಲೇ ಹೇಳ್ಬೋದು. ಎಷ್ಟು ಖುಷಿ ಆಗ್ತಿದೆ ಅಂತಂದರೆ, ಇದೊಂದೇ ವಿಡಿಯೋನೇ ಇಷ್ಟೊಂದು ಸಖತ್ತಾಗೆ ಓಡ್ತಾ ಇರೋದು. ಪ್ರತಿದಿನನೂ ಯಾವುದಾದ್ರೂ ಒಂದು ಕಮೆಂಟ್ಸ್ ಬಂದೇ ಬರುತ್ತೆ, ಪಾಸಿಟಿವ್ ಕಮೆಂಟ್ಸ್. ಅದು ಎಷ್ಟು ಪಾಸಿಟಿವ್ ಆಗಿರುತ್ತೆ ಅಂತಂದರೆ, ಪ್ರತಿ ನೀವು ಕಮೆಂಟ್ಸ್ ಸೆಕ್ಷನಲ್ಲಿ ನೋಡ್ಬೋದು, ಪ್ರತಿಯೊಬ್ಬರೂ ಅಷ್ಟೇ ತುಂಬ ಚೆನ್ನಾಗಿ ಅದನ್ನು ಹರಸಿ ಹಾರೈಸಿದ್ದಾರೆ. ಹಂಗಾಗಿನೇ ಹತ್ತು ಲಕ್ಷ views ಆಗಿದೆ ಅಂತಂದರೆ ಒಂಥರ ಹೆಮ್ಮೆ ಅಂತಲೇ ಅಂದ್ಕೋಬೋದು ನಮಗೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಇದು ಓಡ್ತಾ ಇದೆ ವಿಡಿಯೋ, ಅಷ್ಟು ಚೆನ್ನಾಗಿ ಬಂದಿದೆ ವಿಡಿಯೋ. ನಿಮ್ಮೆಲ್ಲರಿಗೂ ನೋಡಿದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮಗನೇ, ನಿಂಗೆ ಹೆಂಗ ಅನ್ಸುತ್ತೆ ಮಗನೇ?
ಚೆನ್ನಾಗಿ ಅನಿಸ್ತಿದೆ ಅಪ್ಪ.
ಅಷ್ಟೇನಾ? ಚೆನ್ನಾಗಿ ಅನ್ನಿಸ್ತಾ ಇದೆ. ದರ್ಶಿ, ಇವ್ರದೇ ಇವ್ರ ಊರಲ್ಲೇ ದೇವ್ರದು, ಇವ್ರ ಮನೆನೇ ಗೃಹ ಪ್ರವೇಶ ಅದನ್ನೇ ಮಾಡ್ಬೇಕಾದ್ರೆ ಅದು ನಾನು ಹೇಳಿದ್ದೀನಿ, ಪ್ರತಿ ವಿಡಿಯೋದಲ್ಲಿ ಹೇಳಿದ್ದೀನಿ, ಇವ್ರಿಗೋಸ್ಕರನೇ ಸಿಂಪಲ್ ಆಗಿ ಒಂದು ವಿಡಿಯೋ ಮಾಡಿ ಕೊಡೋಣ ಅವ್ರಿಗೆ, ಅದು ನೆನಪಿಗಲ್ಲಿ ಇರಲಿ ಅಂತಲೇ ಜಸ್ಟ್ ಮಾಡಿದ್ದು ವಿಡಿಯೋ. ಅದನ್ನ ಸುಮ್ಮನೆ ಅಪ್ಡೇ ಸುಮ್ಮನೆ ಅಪ್ಲೋಡ್ ಮಾಡಿದ್ದು. ನೋಡಿದ್ರೆ ಈ ಲೆವೆಲ್ವರೆಗೂ ಹತ್ತು ಲಕ್ಷ views ಆಗಿದೆ ಅಂತಂದರೆ ಒಂಥರ ಏನೋ ಒಂಥರ ಖುಷಿ ವಿಚಾರ. ಹಂಗಾಗಿ ನಾ ದರ್ಶಿ, ನಿಮ್ಮೂರು ದೇವ್ರದ್ದು ಹೆಂಗ ಅನ್ಸುತ್ತೆ?
ಏನು ಅಂತರಘಟ್ಟಮ್ಮ ಅಂದರೆ ಅದಕ್ಕೊಂದು ನೇಮಿಗೆ ಶಕ್ತಿ ಅದು ಜಾಸ್ತಿ, ಅದ್ರ ಪವರ್ ಹಂಗೈತೆ.
ಹಾಂ ಹಾಂ
ಅದು ಚಿಕ್ಕಮಗಳೂರು ಡಿಸ್ಟಿಕ್ಕು, ನಮ್ಮ ತುಮಕೂರು, ತಿಪಟೂರು ಡಿಸ್ ತಿಪಟೂರು ಅದೆಲ್ಲ ಬಂದ್ಬಿಟ್ಟು ಅದ್ರ ನೇಮೇ ಫುಲ್ ಫೇಮಸ್ಸು.
ಹಾಂ ಹಾಂ ಫೇಮಸ್ಸಾ? ಹಾಂ
ಆ ದೇವರು ನಮ್ಮೂರಲ್ಲಿ ಐತೆ ಅಂದರೆ ನಾವು ಹೆಮ್ಮೆ ಪಡಬೇಕು.
ಹಾಂ
ಅದು ಬಂದಾಗಿಂದ ನಮ್ಮೂರಲ್ಲಿ ಒಳ್ಳೊಳ್ಳೆ ಕಾರ್ಯಗಳೇ ಆಗ್ತವೆ.
ಹಾಂ ಹಾಂ ನಿನಗೆ ಅನ್ಸುತ್ತೆ ಈ ವಿಡಿಯೋ ಮಾಡಿದಾಗ ಇಷ್ಟೊಂದು ವೈ ವಿಡಿಯೋ views ಆಗುತ್ತೆ?
ನನಗೆ ವಿಡಿಯೋ ಮಾಡಿರೋದೇ ಗೊತ್ತಿರಲಿಲ್ಲ, ಆದ್ರಾಗ ಇಷ್ಟೊಂದು views ಆಗುತ್ತೆ ಅಂತಲೂ ಗೊತ್ತಿರಲಿಲ್ಲ.
ಹಾಂ ಹಾಂ ನಿಮ್ಮೂರಲ್ಲೆಲ್ಲ ಇವಾಗ ಈ ವಿಡಿಯೋ ಎಲ್ಲ ನೋಡಿ ನಾವೆಲ್ಲ ಹೇಳ್ತಾ ಇರ್ತಿಲ್ಲ, ಅಪ್ಡೇಟ್ ಮಾಡ್ತಾ ಇದ್ದೀರಲ್ಲ, ಅವ್ರಿಗೆ ಹೆಂಗ್ ಅನ್ಸುತ್ತೆ?
ಇವಾಗೆಲ್ಲ ವಿಡಿಯೋ ಮಾಡಬೇಕು ಅಂತ ಅಂದರೆ ಹುಡುಗರೆ ಕರೀತಿದ್ದಾರೆ, ವಿಡಿಯೋ ಮಾಡ್ರಿ, ನಮ್ಮೂರ್ದು ವಿಡಿಯೋ ಮಾಡ್ರಿ, ವಿಡಿಯೋ ಮಾಡ್ರಿ ಅಂತ.
ಹಾಂ
ಅದು views ಆದಾಗಿಂದ, ಜಾಸ್ತಿ views ಆದಾಗಿಂದ ಎಲ್ಲ ಒಂಥರ ಖುಷಿಯಾಗಿದೆ.
ಹಾಂ ಹಾಂ ಒಂಥರ ಖುಷಿ ಆಗಿದೆಲ್ಲ.
ನಮ್ಮೂರ್ ದೇವ್ರದ್ದು ಇಷ್ಟೊಂದು ವೈರಲ್ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು
ಹಾಂ ಹಾಂ ವಿಡಿಯೋ ಇಷ್ಟೊಂದು views ಆಗಿದೆ ಅಂತ.
ಖುಷಿಯಾಗಿದಾರೆಲ್ಲ.
ಹಾಂ ಆ, ಈ, ಆ, ಈ ಮಾಹಿತಿ ಹಂಚ್ಕೋಬೇಕು ಅಂತ ಈ ವಿಡಿಯೋ ಮಾಡ್ತಾ ಇರೋದು ಸ್ನೇಹಿತರೆ. ನಿಮಗೆ ತುಂಬು ಹೃದಯದ ಧನ್ಯವಾದಗಳು, ಕೋಟಿ ಕೋಟಿ ನಮಸ್ಕಾರಗಳು ಸ್ನೇಹಿತರೆ. ಎಷ್ಟು ಅದ್ಭುತವಾಗಿ ರಿಸೀವ್ ಮಾಡ್ಕೊಂಡು ನೋಡಿದ್ದೀರಾ, ನಿಮ್ಮೆಲ್ಲರಿಗೂ ಇನ್ನೊಂದ್ಸಲ ತುಂಬು ಹೃದಯದ ಧನ್ಯವಾದಗಳು.
ಅದು ನಮ್ದು ಹೊಸ ಮನೆ ವಿಡಿಯೋ ಅಷ್ಟು ವೈರಲ್ ಆಯ್ತು ಅಂದ್ರೆ ಇನ್ನೂ ಖುಷಿ ಆಗ್ತೈತೆ.
ಅಂತಂದ್ರೆ ಅದು ಅನ್- ಖುಷಿಯ ವಿಚಾರ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. Okay, bye bye.